मधुरं नयनं मधुरं हसितं मधुरं हृदयं मधुरं गमनं मधुरं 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 नयनं।
ಎನ್.ಆರ್. ರಮೇಶ್ ರವರು ಮಾಧ್ಯಮದಲ್ಲಿ ನೀಡಿರುವ ಎಲ್ಲ ಮಾಹಿತಿಗಳು ಸುಳ್ಳೆಂದು ಇವತ್ತು ಮಾಧ್ಯಮದ ಮುಂದೆ ಮಾತನಾಡಲು ಬಂದಿದ್ದೇನೆ. ವ್ಯಾಪ್ತಿಯಲ್ಲಿ ಘನತ್ಯಾಜ್ಯ ವಿಲೇವಾರಿ ಮತ್ತು ಅಲ್ಲಿ ನಡೆದಿರುವ ಹಗರಣಗಳ ಬಗ್ಗೆ ಅವರು ಮಾಧ್ಯಮಗಳಲ್ಲಿ ಸುಳ್ಳು ದೂರುಗಳನ್ನು ನೀಡಿ ಜನರನ್ನು ಮತ್ತು ಮಾಧ್ಯಮದವರನ್ನು ದಿಕ್ಕು ತಪ್ಪಿಸಿದ್ದಾರೆ. ಕಿರಿಯ ಆರೋಗ್ಯ ಅಧಿಕಾರಿ, ಕಿರಿಯ ಆರೋಗ್ಯ ಪರಿವೀಕ್ಷಕರು, ಸಾರಿ, ಪರಿವೀಕ್ಷಕರು ಪ್ರಭಾರ ಇವರಿಗೆ ಬಿಜೆಪಿಯ RTI ಕಾರ್ಯಕರ್ತ ಎನ್.ಆರ್. ರಮೇಶ್ ರವರು ಕರೆ ಮಾಡಿ ಕಂದಾಯ ವಸೂಲಿಗಾರ ನರೇಂದ್ರನಿಗೆ ಹೇಳಿದ್ದೇನೆ, 420 ಕೃಷ್ಣ ಅಂದರೆ ನಿನ್ನನ್ನು ಕರೆದುಕೊಂಡು ಬಾ ಅಂತೇಳಿ ಹೇಳಿದ್ದೇನೆ ಅಂತೇಳಿ ಹೇಳಿದ್ದಾರೆ. ನೀನು ಎಲ್ಲಿದೆಯಾ, ಮಧ್ಯಾಹ್ನ 3 ಗಂಟೆಗೆ ನನ್ನ ಮನೆಗೆ ಬರಬೇಕು ಅಂತ ಹೇಳ್ತಾರೆ. ಆಗ ಯಾಕೆ ಸಾರ್ ಅಂತ ಕೃಷ್ಣರವರು ದೂರವಾಣಿಯಲ್ಲಿ ಕೇಳ್ತಾರೆ. ಅವರನ್ನ ಕೆಲಸ ಇದೆ ಬಾರೋ ಅಂತ ಹೇಳ್ತಾರೆ. ಆಗ ಬರ್ತೀನಿ ಸರ್ ಅಂತೇಳಿ ಅವರು ತನ್ನ ಫೋನನ್ನು ಕಟ್ ಮಾಡ್ತಾರೆ.
ಹಾಂ ಸರ್.
ಏನಪ್ಪ ಟೆಕ್ಸ್ಟ್ ಮೀ ಅಂತ ಬೇರೆ ಮಾಡ್ತೀನಿ ನೀನು. ಏನು ಅಷ್ಟೊಂದು ದೊಡ್ಡವನಾಗ್ಬಿಟ್ಟು ಅಷ್ಟೊಂದು ಬಿಸಿ ಆಗೋಗ್ಬಿಟ್ಟಿದ್ಯಾ ನೀನು?
ಇಲ್ಲ ಸರ್. ಇಲ್ಲ ಸರ್, ನಮ್ಮ ಮಾವರ ಪ್ಯಾರಲಿಸಿಸ್ ಇದೆ.
ಮಧ್ಯಾಹ್ನ 3 ಗಂಟೆ, ಮಧ್ಯಾಹ್ನ 3:30 ನರೇಂದ್ರಂಗೆ ಹೇಳಿದ್ದೀನಿ, ನೋಡಪ್ಪ ನೀನ್ ಕರ್ಕೊಂಬಂದಿದ್ಯಪ್ಪ 420ನ, ನಿನ್ನೂ ಸಸ್ಪೆಂಡ್ ಮಾಡಿಸ್ತೀನಿ ಅಂತ ಹೇಳಿದ್ದೀನಿ.
ಹಾಂ.
ಕರ್ಕೊಂಡು 3:30 ಬರ್ಬೇಕು ಅಂತ ಹೇಳಿದ್ದೀನಿ. ನರೇಂದ್ರ ಕರ್ಕೊಂಡು 3:30 ಬಾ,
ಏನು ವಿಷಯ ಸರ್?
ಕೆಲಸ ಇದೆ ಬಾ,
ಹಾಂ, ಸರಿ ಸರ್,
ಕಾಯ್ತಾ ಇರ್ತೀನಿ 3:30ಗೆ.
ಬರ್ತೇನೆ ಸರ್.
ಅವರಿಗೆ ಮನೆಯಲ್ಲಿ ಕರೆಸಿ 2 ಕೋಟಿ 10 ಲಕ್ಷ ಕಳ್ಳ ಬಿಲ್ಲನ್ನು ಮಾಡಬೇಕು ಅಂತ ಹೇಳಿ ಅವರಿಗೆ ಧಮಕಿ ಹಾಕ್ತಾರೆ. ಆಗ ಕೃಷ್ಣರವರು, ಇದು ಹ್ಯಾಕ್ ಬಿಲ್ ಆಗಿರುತ್ತೆ, ನನಗೆ ಯಾವುದೇ ರೀತಿ ಸಂಬಂಧ ಇಲ್ಲ, ನನ್ನ ವಾರ್ಡ್ಗೂ ಸಂಬಂಧನೂ ಪಡಲ್ಲ, ಸಂಬಂಧ ಇಲ್ಲದಿರೋ ವಿಷಯಕ್ಕೆ ಯಾಕೆ ನನ್ನ ಕರೆಸಿ ನೀವು ತೊಂದರೆ ಕೊಡ್ತೀರಾ ಅಂತ ಹೇಳಿದಾಗ, ಏ ಅದೆಲ್ಲ ನನಗೆ ಗೊತ್ತಿಲ್ಲ, ನೀನು ಮುಂದಾಳತ್ವ ತಗೊಂಡು ಈ ಬಿಲ್ಲನ್ನು ಮಾಡಿಸಲೇಬೇಕು ಅಂತೇಳಿ ಅವ್ರನ್ನ ಒತ್ತಡ ಹೇರ್ತಾರೆ. ಇಲ್ಲ ಸ್ವಾಮಿ ಆಗೋದಿಲ್ಲ ಅಂತ ಹೇಳಿ ಅವರು ವಾಪಸ್ ಮನೆಗೆ ಬಂದ ನಂತರ ಅವರ ಮೇಲೆ ಸುಳ್ಳಿನ ದೂರನ್ನು ಮಾಧ್ಯಮಗಳಲ್ಲಿ ನೀಡಿ ಅವರ ಮಾನವನ್ನ ಹರಾಜು ಹಾಕುವಂಥ ಕೆಲಸಗಳನ್ನ ಮಾಡಿರುತ್ತಾರೆ.
ಈ 2 ಕೋಟಿ 10 ಲಕ್ಷ BBMP ವೆಜ್ ಝೋನಲ್ಲಿ ಮೊದಲೇ ಇದ್ರ ಮೇಲೆ ಕೇಸ್ ಆಗಿದೆ, FIR ಆಗಿದೆ. ಇಷ್ಟೆಲ್ಲ ಇದ್ರೂ ಕೂಡ ಇವರು ಬಿಲ್ಲನ್ನು ಮಾಡಿಕೊಡ್ಲೇಬೇಕು ಅಂತೇಳಿ ಒತ್ತಡ ಹೇಳಿದಾಗ ಅವ್ರು ಆಗಲ್ಲ ಅಂತ ಬಂದ ನಂತರ ಅವ್ರ ಮೇಲೆ ಸುಮ್ಮನೆ ಮಾಧ್ಯಮಗಳಲ್ಲಿ ಅಪಪ್ರಚಾರಗಳನ್ನು ಹೇಳ್ತಾರೆ. ಅದಾದ ನಂತರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ 3 ಪಾಳಿಗಳಲ್ಲಿ ಘನತ್ಯಾಜ್ಯ ವಿಲೇವಾರಿ ಪ್ರತಿಗಳು ಕೋಟ್ಯಾಂತರ ರೂಪಾಯಿ ಹಗರಣಗಳಾಗಿದೆ ಅಂತೇಳಿ ಅವರು ಕಂಪ್ಲೇಂಟ್ ಅನ್ನ ಒಂದು ಮಾಧ್ಯಮದಲ್ಲಿ ಹೇಳ್ತಾರೆ. ಅಲ್ಲಿ ಯಾವುದೇ ರೀತಿ ವಿಲೇವಾರಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಹಗರಣಗಳು ನಡೆದಿಲ್ಲ. ಕರೆಕ್ಟಾದ ರೀತಿಯಲ್ಲಿ ಆಗಿರೋದಕ್ಕೆ ಮತ್ತು ಎಲ್ಲ ಸರ್ಕಾರದ ಆದೇಶಗಳು ಈ ಪಾಳಿಗೆ ಸಂಬಂಧಪಟ್ಟಂತೆ 3 ಪಾಳಿ ಅಂದರೆ ಈ 28 ಕ್ಷೇತ್ರದಲ್ಲಿ ಬಿಟ್ಟು ಈ ಒಂದು ಕ್ಷೇತ್ರದಲ್ಲಿ ಮಾತ್ರ 3 ಪಾಳಿ ನಡೀತಾ ಇದೆ, ಮಿಕ್ಕ ಯಾವ ಕ್ಷೇತ್ರದಲ್ಲೂ ಪಾಳಿ ನಡೀತಾ ಇಲ್ಲ, ಕಸ ವಿಲೇವಾರಿ ಪಾಳಿ ನಡೀತಾ ಇಲ್ಲ ಅಂತೇಳಿ ಅವರು ಬಹಳ ಕಟ್ನಿಟ್ಟಾಗಿ ಹೇಳಿರ್ತಾರೆ. ಆದರೆ ಅವ್ರಿಗೆ ಗೊತ್ತಿಲ್ಲ ಅಂತ ಕಾಣುತ್ತೆ. ಇದೇ ಬಿಜೆಪಿ ಪಾಳ್ಯದ ಎಲ್ಲ ಕ್ಷೇತ್ರಗಳಲ್ಲೂ ಇವರು ಯಾವುದೇ ರೀತಿ ಆಯ್ಕೆಗಳು ಹಾಕಲ್ಲ, ಯಾವುದೇ ರೀತಿ ಪ್ರಶ್ನೆ ಮಾಡಲ್ಲ. ಬರೀ ಕಾಂಗ್ರೆಸ್ ಎಲ್ಲಿ ಕಾಂಗ್ರೆಸ್ ಕ್ಷೇತ್ರಗಳು ಎಲ್ಲಿ MLA ಇದ್ದಾರೆ ಅಲ್ಲಿ ಮಾತ್ರ ಇವರು ದರ್ಪಗಳನ್ನ ತೋರಿಸ್ತಾ ಇದ್ದಾರೆ. ಇವರಿಗೆ ಗುಂಡಿಗೆ ಇದ್ರೆ ಬಿಜೆಪಿ ಪಾಳ್ಯದಲ್ಲಿ ಅಲ್ಲಿ ಎಲ್ಲಿ MLAಗಳು ಗೆದ್ದಿದ್ದಾರೋ ಅಲ್ಲಿ ಆಟೆಗಳನ್ನ ಹಾಕಿ ಅವರ ಮೇಲೆ ಧಮಕಿ ಹಾಕಿ ನೋಡೋಣ. ಇದು ಒಂದು ದುರದೃಷ್ಟಕರ ವಿಷಯ. ಇವರಿಗೆ ಕಾನೂನುಬದ್ಧವಾಗಿ ಈ ಆಟೋ ಮತ್ತೆ ಕಸ ವಿಲೇವಾರಿಗಳನ್ನ ಸರಬರಾಜು ಮಾಡೋದು ಎಲ್ಲರಿಗೂ ಸರ್ಕಾರದ ಆದೇಶಗಳು ಎಲ್ಲ ಕಾನೂನು ರೀತಿಯಲ್ಲಿ ನಿಯಮಾನುಸಾರ. ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ಇವತ್ತು ಬಹಳ ದುರದೃಷ್ಟಕರ ವಿಷಯ ಅಂತಂದ್ರೆ ಭಾರತ ಸರ್ಕಾರದ ನಿಯಮಗಳನ್ನೇ ಉಲ್ಲಂಘಿಸಿ ಯಾವುದೇ ಅವರು ಲೆಟರ್ಗಳು ಕೊಟ್ಟರು ಅದರಲ್ಲಿ ಗ್ರೀನ್ ಪೆನ್ ಸೈನ್ ಮಾಡಿರ್ತಾರೆ. ಗ್ರೀನ್ ಪೆನ್ ಸೈನ್ ಮಾಡೋದಕ್ಕೆ ಇವರಿಗೆ ಅನ್ವಯ ಆಗುತ್ತಾ? ಇವರೇನು ಗೆಜೆಟೆಡ್ ಆಫೀಸರ, ತಹಸೀಲ್ದಾರ, ಅಥವಾ ಇವರು KAS ಆಫೀಸರ, IAS ಆಫೀಸರ? ಇಲ್ಲಿ ಸಂಬಂಧಪಟ್ಟ ಇದು ಎಷ್ಟು ದೊಡ್ಡ ಅಪರಾಧ. ಎಲ್ಲರೂ ಗ್ರೀನ್ ಪೆನ್ ಸೈನಲ್ಲೇ ಮಾಡಿಬಿಟ್ರೆ ಏನಾಗುತ್ತೆ ಈ ದೇಶ? ಇಂಥವ್ರನ್ನೆಲ್ಲ ಬಿಜೆಪಿ ಪಾರ್ಟಿನಲ್ಲಿ ಇಟ್ಕೊಂಡು ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ.
ಅದು ಯಾವುದು paper sir?
BJP ಲೆಟರ್ಡು, ಈ ಬಿಜೆಪಿ ಲೆಟರ್ಡಲ್ಲಿ ಅವರು ಗ್ರೀನ್ ಪೆನ್ ಸೈನ್ ಮಾಡಿದ್ದಾರೆ. ಇದನ್ನ ಗಮನದಲ್ಲಿ ಇಟ್ಕೊಂಡು ಇವರು ನೀಡಿರುವ ದೂರುಗಳನ್ನು ತಕ್ಷಣವೇ ವಜಾಗೊಳಿಸಬೇಕಂತೇಳಿ ನಾನು ಮಾನ್ಯ ಮುಖ್ಯ ಆಯುಕ್ತರಲ್ಲಿ ಮನವಿ ಮಾಡ್ಕೊತೇನೆ.
ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಮತ್ತೆ ಅವರ ಪತ್ನಿರವರೆಗೂ ಎತ್ಕೊಂಡು ಕೊಡಬೇಕು ಅನ್ನೋದು ಇವರು ಮಾಧ್ಯಮದಲ್ಲಿ ಬಹಳ ನೇರವಾಗಿ ಹೇಳಿದ್ದಾರೆ. ಅದಕ್ಕೆ ಅವರ ಹತ್ರ ದಾಖಲೆಗಳು ಏನಾದ್ರು ಇದ್ರೆ ಸಲ್ಲಿಸ್ಬೋದು. ಈ ಥರ ಸುಳ್ಳು ಹೇಳಿಕೆಗಳನ್ನ ಕೊಟ್ಟು ಜನರನ್ನ ದಿಕ್ಕು ತಪ್ಪಿಸಿ ಅಧಿಕಾರಿಗಳನ್ನ ಬೇಟೆ ಆಡೋ, ಇವರೇ ಬೇಟೆ ಆಡ್ತಾ ಇರೋದು, ಅಧಿಕಾರಿಗಳ ಕೇಳಿರ್ತಿಲ್ಲ. ಮನೆಗೆ ಕರೆಸ್ಕೊಂಡು ಧಮಕಿ ಹಾಕ್ತಾರೆ ಅಂದ್ರೆ ಅಧಿಕಾರಿಗಳಿಗೆ ಹಿಂಗೆ ಎಷ್ಟು ಮಟ್ಟಿಗೆ ಇವ್ರು ಬೆಳೆದಿರ್ಬೇಕು, ಇವ್ರು ಎಷ್ಟು ಮಟ್ಟಿಗೆ ದುಡ್ಡು ಮಾಡಿರ್ಬೇಕು ಅಂತ ಒಂದೊಂದು ವಿಚಾರಗಳು ಏನಪ್ಪಾ ಅಂತಂದ್ರೆ, ಇವರ ಬಿಜೆಪಿ ಪಾಳ್ಯದ ಕ್ಷೇತ್ರಗಳಲ್ಲಿ ಎಲ್ಲಾರ ಕಲ್ಲು ಬೆಲ್ಲ ಹಾಕ್ಬೇಕು ಅಂತಂದ್ರೆ ಇವರು ಬೇರೆ ವಾರ್ಡನ್ನ ಧಮಕಿ ಹಾಕಿ ಅಂತ ವಿಷಯ ಸರಿಯಾದ ರೀತಿಯಲ್ಲಿ ದಾಖಲೆಗಳೇ ಇಲ್ಲ ಅವ್ರ ಹತ್ರ. ನೋಡಿ, ನಾನು ಪ್ರತಿಯೊಂದು ದಾಖಲೆನೂ ಅವರು ಏನು ಮಾಧ್ಯಮದಲ್ಲಿ ಇವತ್ತು ಪ್ರಸಾರ ಮಾಡಿ ಮೊನ್ನೆ ಹೇಳಿದಾರೋ, ಹೇಳಿಕೆ ಕೊಟ್ಟಿದ್ದಾರೋ ಅದೆಲ್ಲ ದಾಖಲೆದಲ್ಲೂ ಕೂಡ ನಾನು ಸಂಬಂಧಪಟ್ಟ ದಾಖಲೆಗಳನ್ನೆಲ್ಲ ಒದಗಿಸಿ, ಸ್ವಾಮಿ ಇವ್ರು ಕೊಟ್ಟಿರೋ ಹೇಳಿಕೆಗಳೆಲ್ಲ ಬಹಳ ಸುಳ್ಳಾಗಿರುತ್ತೆ, ಸತ್ಯಕ್ಕೆ ದೂರವಾಗಿದೆ, ನೀವು ದಯವಿಟ್ಟು ಇದನ್ನೆಲ್ಲ ಪರಿಶೀಲಿಸಿ ನಿಯಮಾನುಸಾರವಾಗಿ ಈ ಕೊಟ್ಟಿರುವಂತ ಕಂಪ್ಲೇಂಟ್ ಅನ್ನ ಕೈ ಬಿಡಬೇಕು ಅಂತ ಕೇಳ್ಕೊತಾ ಇದ್ದೀನಿ ಅಂತೇಳಿ ನಾನು ಅವ್ರಿಗೂ ಕೂಡ ಮನವಿ ಮಾಡಿದ್ದೆ. ಯಾಕೆ ವಾರ್ಡ್ಗಳಲ್ಲಿ, ಪಂಚಾಯತಿಗಳಲ್ಲಿ ಏನೇನೆಲ್ಲ ಹಗರಣಗಳು ನಡೀತಾ ಇದೆ ಅದ್ರ ಬಗ್ಗೆ ಅನ್ಯಾಯ ಆಗಿರುವಂತಹ ನಮ್ಮ ಕೃಷ್ಣರವರಿಗೆ ಇದನ್ನೆಲ್ಲ ಪರಿಗಣಿಸಿ ಅವರಿಗೆ ನ್ಯಾಯ ಕೊಡಿಸಬೇಕು. ಸಂಬಂಧಪಟ್ಟ ಬಿಜೆಪಿ RTI ಕಾರ್ಯಕರ್ತ ಎನ್.ಆರ್. ರಮೇಶ್ ಅವರ ಮೇಲೆ ನಿಯಮಾನುಸಾರವಾಗಿ ಕಾನೂನು ಕ್ರಮ ಜರುಗಿಸಬೇಕು. ಇಷ್ಟೇ ಸರ್.
Sir, BJP.